ಚೆನ್ನಾಗಿದೆ ಸರ್, ಚೆನ್ನಾಗಿದೆ ಸರ್. ಮೂವಿಲಿ ತುಂಬಾ ಒಂದು ಕಥೆನೂ ಇದೆ, ಸ್ಟೋರಿನೂ ಇದೆ. ಯಾವ ತರ ಮುಂದೆ ನಮ್ಮ ಸನಾತನ ಧರ್ಮದ ಇದರಲ್ಲಿ ಯಾವ ತರ ಇದು ಮಾಡಬೇಕು, ಅದನ್ನ ಎದುರಾಕೊಂಡ್ರೆ ದೊಡ್ಡವ್ರು ಹೇಳಿದ ಮಾತನ್ನೆಲ್ಲ ಕೇಳಬೇಕು, ಯಾವ ತರ ಇರುತ್ತೆ ಅನ್ನೋದನ್ನೆಲ್ಲ ಇದಿದೆ ಸರ್. ನಂಬಿಕೆ ನಂಬಿಕೆ ಮೇಲೆ ಜೀವನ ತುಂಬಾ ಚೆನ್ನಾಗಿದೆ.
ರೊಮ್ಯಾಂಟಿಕ್ ಸೀನ್ಸ್ ಮತ್ತೆ ಲವ್ಸ್ ಇಷ್ಟ ಆಯ್ತು ಸರ್. ಕುತ್ಕೊಂಡು ನೋಡ್ಬೋದು ಸರ್. ನನಗ ನನಗೆ ಸಾಂಗ್ಸ್ ಇಷ್ಟ ಆಯ್ತು. ಮತ್ತೆ ಫಿಲ್ಮ್ಸ್ ಅಲ್ಲಿ ಲೈಕ್ ಅವ್ರ ಹುಡುಗಿನ ಕಾಪಾಡ್ಕೊಳ್ಳೋಕೋಸ್ಕರ ಏನೇನ್ ಮಾಡ್ತಾನೆ ಅದೆಲ್ಲ ಚೆನ್ನಾಗಿದೆ.
ಫಿಲಮ್ ತುಂಬಾ ಚೆನ್ನಾಗಿದೆ. ಸ್ಟೋರಿ ಬಂದು ನೋಡಿ, ಸಸ್ಪೆನ್ಸ್ ಮೂವಿ. ಲವರ್ಸ್ ಇದು ಬೆಸ್ಟ್ ಮೂವಿ ಇದು. ಆ ಲವರ್ಸ್ ನ ಆ ಲವರ್ ಹೇಗೆ ಕಾಪಾಡ್ತಾನೆ ಅಂತ ತುಂಬಾ ಚೆನ್ನಾಗಿದೆ. ದಯವಿಟ್ಟು ಬಂದು ನೋಡಿ ಫಿಲಮ್. ಸರ್, ತುಂಬಾ ಸಸ್ಪೆನ್ಸ್ ಇಷ್ಟ ಆಯ್ತು ನಮ್ಗೆ. ಆಮೇಲೆ ಹೀರೋ ತುಂಬಾ ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರೆ. ಫಸ್ಟ್ ಮೂವಿ ಇದು. ಆ ಮುಂದೆ ಒಳ್ಳೆ ಫ್ಯೂಚರ್ ಇದೆ. ದಯವಿಟ್ಟು ತುಂಬಾ ಚೆನ್ನಾಗಿ ಮಾಡ್ತಾರೆ. Thank you.
ಹಾ, ತುಂಬಾ ಅದ್ಭುತವಾಗಿದೆ ಸರ್. ಎಲ್ಲ ಹೊಸಬ್ರು ಆದ್ರೂ ಹಳಬ್ರ ತರ ಆಕ್ಟ್ ಮಾಡಿದ್ದಾರೆ. ಯೂತ್ ಪೀಪಲ್ಗಳೆಲ್ಲ ಒಳ್ಳೆ ಮೆಸೇಜ್ ಇದೆ ಇದು. ಲವರ್ಸ್ ಗಳಿಗೆ ಯಾರು ಕೂಡ ಅಡ್ಡದಾರಿ ಹಿಡಿಬಾರ್ದು, ಸೀದಾ ದಾರಿಲಿ ಹೋದ್ರೆ ಸೇಫ್ ಆಗುತ್ತೆ ಅಂತ ಎಲ್ಲರೂ ನೋಡ್ಬೋದು.
ಜಾಗಗಳು ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಹೇಳಿದಾಯ್ತಲ್ಲ, ತುಂಬಾ ಚೆನ್ನಾಗಿದೆ, ನೋಡ್ಬೋದು, ಚೆನ್ನಾಗಿದೆ.
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಸೂಪರ್. ರೈಡ್ ರೈಡ್ ಚೆನ್ನಾಗಿ ತುಂಬಾ ಚೆನ್ನಾಗಿ ನಡೀತಾ ಇದೆ, ಸೂಪರ್ ಆಗಿದೆ. First acting super, heroine hero super ಆಗಿ ನಡೀತಾ ಇದೆ. ಚೆನ್ನಾಗಿದೆ, ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೂಡ್ಕೊಂಡು ನೋಡೋಂತ ಫಿಲಿಮ್, ಸದಾಭಿರುಚಿ ಸಿನಿಮಾ. ನೋಡಿ, ಎಲ್ಲ ನೋಡಿ.
ಚೆನ್ನಾಗಿದೆ ಫಿಲಿಮ್. ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಫಿಲಿಮ್. ಮತ್ತೆ ಕಾಡುಗಳು ಎಲ್ಲ ತೆಗ್ದಿದ್ದಾರೆ, ಮತ್ತೆ ಸೀನ್ಗಳೆಲ್ಲ ಚೆನ್ನಾಗಿದೆ, ಫೈಟು ಚೆನ್ನಾಗಿದೆ, ಸೂಪರ್ ಆಗಿದೆ, ಚೆನ್ನಾಗಿದೆ. ಇಡೀ ಫ್ಯಾಮಿಲಿ ಕುತ್ಕೊಂಡು ನೋಡುವಂತ ಫಿಲಿಮು, ಪ್ರತಿಯೊಬ್ಬರು ನೋಡ್ಲಿ ಅಂತ ನಾನು.
So nice, so nice. And first time ಅಂತ ಏನ್ ಅನಿಸ್ತಾ ಇಲ್ಲ. They have acted too well. It's nice.
Super ಆಗಿದೆ ಫಿಲಮ್, ಸೂಪರ್ ಆಗಿದೆ.
ನಮ್ಮೂರ್ ಹುಡುಗ ಹೊಸಬ.
ಚೆನ್ನಾಗಿದೆ, ಏನು ಬೇಜಾರಾಗಲ್ಲ.
ಚೆನ್ನಾಗಿ ಮಾಡಿದ್ದಾನೆ, ಒಳ್ಳೇದಾಗ್ಲಿ, ಆಲ್ the best ಹೇಳ್ತೀನಿ. ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾನೆ. ಫಸ್ಟ್ ಫಿಲಮ್ ಆದ್ರೂ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾನೆ. ಎರಡು ಥಿಯೇಟರ್ ಬಂದು ನೋಡ್ಬೇಕಂತ ಕೇಳ್ಕೊಂತೀನಿ ಅಷ್ಟೇ ನಾನು.
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ, ಬಂದ್ ನೋಡ್ಬೇಕು.
ಸರ್, ಸೂಪರ್ ಇದೆ sir, super mind blowing.
ಮತ್ತೆ ವಿಲನ್ ವಿಲನ್ ಆಕ್ಟಿಂಗ್ ಚೆನ್ನಾಗಿದೆ. ಹೀರೋ ಹೀರೋ ಆಕ್ಟಿಂಗ್, ಹೀರೋಯಿನ್ ಚೆನ್ನಾಗಿ ಮಾಡೋಣ. ಸಸ್ಪೆನ್ಸ್ ಚೆನ್ನಾಗಿದೆ, ಎಲ್ಲರೂ ನೋಡ್ಬೇಕು. ಆ ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು. ಹೊಸವ್ರನ್ನ ಎಂಕರೇಜ್ ಮಾಡಿ. ಹೌದು, ನಾವೇ ನಾವೆಲ್ಲ ನಾವೆಲ್ಲ ಒಂದೇ ಕಾಲೇಜ್.